ಹೊಸ ವರ್ಷದ ಆರಂಭದಲ್ಲಿ ಭಾರೀ ನಿರೀಕ್ಷೆ ಹುಟ್ಟಿಸಿರುವ ಕನ್ನಡದ ಎರಡು ಬಿಗ್ ಬಜೆಟ್ನ ಚಿತ್ರಗಳು ಒಂದೇ ದಿನ ಅಂದರೆ ಜನವರಿ 10ಕ್ಕೆ ರಿಲೀಸ್ ಆಗಲಿದೆ. ಈ ಎರಡೂ ಸಿನಿಮಾಗಳು ಭಿನ್ನ ಜಾನರ್ನ ಕಥೆಗಳಾಗಿದ್ದು, ಎರಡೂ ಚಿತ್ರದ ಡೈರೆಕ್ಟರ್ಗಳ ಈ ಹಿಂದಿನ ಸಿನಿಮಾಗಳು ಹಿಟ್ ಆಗಿದ್ದವು. ಶ್ರೀನಗರ ಕಿಟ್ಟಿ ನಟನೆಯ ನಾಗಶೇಖರ್ ನಿರ್ದೇಶನದ ಸಂಜು ವೆಡ್ಸ್ ಗೀತಾ 2 ಸಿನಿಮಾ ನಾನಾ ಕಾರಣಗಳಿಂದ ನಿರೀಕ್ಷೆ ಹುಟ್ಟಿಸಿದೆ. ಒಂದು ಸುಂದರ ಪ್ರೇಮ ಕಾವ್ಯವೊಂದು ಸಿನಿಮಾ ರೂಪದಲ್ಲಿ ತೆರೆ ಮೇಲೆ ಬರ್ತಾ ಇದೆ. ಹಾಡುಗಳು, ಟೀಸರ್ಗಳ ಮೂಲಕ ಈಗಾಗಲೇ ಗಮನ ಸೆಳೆದಿದೆ. ನಾಯಕಿಯಾಗಿ ರಮ್ಯಾ ಜಾಗಕ್ಕೆ ಈ ಚಿತ್ರದಲ್ಲಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಕಾಣಿಸಿಕೊಂಡಿದ್ದಾರೆ. ಡೈರೆಕ್ಟರ್ ನಾಗಶೇಖರ್ ಬಿಗ್ ಬಜೆಟ್ನಲ್ಲಿ ಒಳ್ಳೆಯ ಸಿನಿಮಾ ಕೊಡ್ತಿರೋ ಖುಷಿಯಲ್ಲಿದ್ದಾರೆ. ಅಲ್ಲದೆ ನಿರ್ದೇಶಕ ನಾಗಶೇಖರ್ ಹಾಗೂ ಶ್ರೀನಗರ ಕಿಟ್ಟಿ ಇಬ್ಬರು ಕೂಡ ಈ ಸಿನಿಮಾದ ಮೂಲಕ ಒಂದು ದೊಡ್ಡ ಬ್ರೇಕ್ಗಾಗಿ ಕಾಯ್ತಿದ್ದಾರೆ. ಇನ್ನು ಟೀಸರ್, ಪೋಸ್ಟರ್, ಟ್ರೈಲರ್ಗಳ ಮುಖಾಂತರ ಸದ್ದು ಮಾಡುತ್ತಿರುವ ಶರಣ್ ನಟನೆಯ ಸಿನಿಮಾ choomantar. ಚಿತ್ರದ ಟೈಟಲ್ ಹೇಳುವಂತೆ ಇದೊಂದು ಹಾರರ್ ಕಂಟೆಂಟ್ ಇರುವ ಸಿನಿಮಾ. ಚಿತ್ರಕ್ಕೆ ಕರ್ವ ಖ್ಯಾತಿಯ ನವನೀತ್ ಅವರು ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಹಾಲಿವುಡ್ ರೇಂಜ್ನ ಚಿತ್ರ ಇದಾಗಿದ್ದು ಸಾಕಷ್ಟು ನಿರೀಕ್ಷೆ ಹುಟ್ಟಿಸಿದೆ. ಇನ್ನು ಬಿಡುಗಡೆಯಾಗಿದ್ದ choomantar ಚಿತ್ರದ ಟ್ರೈಲರ್ ಪ್ರಾಮಿಸಿಂಗ್ ಆಗಿದೆ. ಚಿಕ್ಕಣ್ಣ ಮತ್ತು ಶರಣ್ ಜೋಡಿ ಈ ಮೂಲಕ ಮತ್ತೊಮ್ಮೆ ಜೊತೆಯಾಗಿದ್ದಾರೆ. ಹಾಗೇನೆ ಹಾಸ್ಯದ ಜೊತೆಗೆ ಭಯಪಡಿಸುವ ಕೆಲಸ ಮಾಡುತ್ತಿದ್ದಾರೆ. ಅಲ್ಲದೆ ಚಿತ್ರದಲ್ಲಿ ಶರಣ್ ಅವರ ಲುಕ್ ಗಮನ ಸೆಳೀತಿದೆ. ಒಟ್ಟಿನಲ್ಲಿ ಈ ಎರಡು ಚಿತ್ರಗಳ ಮುಖಾಮುಖಿಯಿಂದ ಬಾಕ್ಸ್ ಆಫೀಸ್ನಲ್ಲಿ ಕ್ಲಾಶ್ ಆಗುವ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಚಿತ್ರತಂಡಗಳು ಪೋಸ್ಟರ್, ಟೀಸರ್, ಟ್ರೇಲರ್ ಮೂಲಕ ಅಪ್ಡೇಟ್ಸ್ ನೀಡ್ತಾ ಇದೆ. ಆದರೆ ಎರಡೂ ಸಿನಿಮಾಗಳನ್ನು ಒಂದೇ ದಿನ ರಿಲೀಸ್ ಮಾಡ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ವಾದವಿದೆ. 2024ರ ವರ್ಷದ ಕೊನೆಯಲ್ಲಿ ಯುಐ ಮತ್ತು ಮ್ಯಾಕ್ಸ್ ಚಿತ್ರಗಳು ಕೆಲವೇ ಕೆಲವು ದಿನಗಳ ಅಂತರದಲ್ಲಿ ರಿಲೀಸ್ ಆಗಿದ್ದವು. ಈ ಎರಡು ಚಿತ್ರಗಳ ಮುಖಾಮುಖಿಯನ್ನು ಬಾಕ್ಸ್ ಆಫೀಸ್ ಕ್ಲಾಶ್ ಎಂದು ಸಿನಿ ಪಂಡಿತರು ಬಣ್ಣಿಸಿದ್ದರು. ಆದರೆ ಎರಡೂ ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಗಳಿಕೆಯನ್ನು ಮಾಡಿದ್ದವು. ಈಗ ಅದೇ ಸಾಲಿಗೆ choomantar ಹಾಗೂ ಸಂಜು ವೆಡ್ಸ್ ಗೀತಾ 2 ಸಿನಿಮಾಗಳು ಸೇರುವ ಲಕ್ಷಣ ಇದೆ. ಸಂಕ್ರಾಂತಿ ಹಬ್ಬವೂ ಸೇರಿ ವೀಕೆಂಡ್ ಇರುವುದರಿಂದ ಎರಡೂ ಚಿತ್ರಕ್ಕೆ ಒಳ್ಳೆಯ ಓಪನಿಂಗ್ ಸಿಗುವ ನಿರೀಕ್ಷೆ ಇದೆ. ಕನ್ನಡ ಪ್ರೇಕ್ಷಕರು ಸಿನಿಮಾ ನೋಡಲು ಚಿತ್ರಮಂದಿರಕ್ಕೆ ಬರಲ್ಲ ಎನ್ನುವ ಆರೋಪಗಳ ನಡುವೆ ಹೋದ ವರ್ಷ ಹಲವು ಕನ್ನಡ ಚಿತ್ರಗಳು ಗಲ್ಲಾಪೆಟ್ಟಿಗೆಯನ್ನು ಬಾರಿಸಿದ್ದವು. ಹೀಗಾಗಿ ಹೊಸ ವರ್ಷಕ್ಕೆ ಒಟ್ಟಿಗೆ ರಿಲೀಸ್ ಆಗಲಿರುವ ಈ ಎರಡು ಚಿತ್ರಕ್ಕೆ ಪ್ರೇಕ್ಷಕರಿಂದ ಯಾವ ರೀತಿ ಪ್ರತಿಕ್ರಿಯೆ ಸಿಗಬಹುದು ಎನ್ನುವ ಕುತೂಹಲ ಇದೆ.